ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ,
ಹಲೋ.
ಇದೊಂದು ಸ್ಯಾಂಟ್ರೋ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, ಎಷ್ಟು ಮಾಡೋದು ಇದು?
ಹಲೋ. ಹಾಂ ಸರ್. ಸರ್, 2005.
2005. ಓನರ್?
ಓನರ್ ನಾಲ್ಕು ಓನರ್ ಆಗಿದ್ದಾರೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಸರ್, ಲೋನ್ ಏನಿಲ್ಲ.
ಲೋನ್ ಏನಿಲ್ಲ.
ಹಾಂ ಸರ್.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಸರ್?
ಗಾಡಿ ರನ್ನಿಂಗ್ ಆಗಿರೋದು?
ಸರ್, ರನ್ನಿಂಗ್ ಆಗಿದೆ 15,000.
15,000ನ?
ಹಾಂ.
ಅಷ್ಟೇನಾ?
ಹಾಂ, ಅಷ್ಟೇ ಸರ್.
ಮೀಟರ್ ಏನಾರು ಆಫ್ ಆಗಿದೆಯಾ?
ಅದು ಗೊತ್ತಿಲ್ಲ ಸರ್, ನಾವು ಸೆಕೆಂಡ್ ತಗೊಂಡ್ವಿ.
ಹಾಂ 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 ಮಾಡಲ್ ಎಷ್ಟಿದೆ ಗಾಡಿ?
ಈಗ ಪ್ರೆಸೆಂಟ್ ಸರ್?
ಮಾಡಲ್ ಎಷ್ಟಂದ್ರೆ?
2005.
2005 ಮಾಡಲು, ಬರೀ 15,000 ಚಾನ್ಸ್ ಇಲ್ಲ ಓಡಿರುತ್ತೆ ಗಾಡಿ.
ಹಾಂ ಸರ್.
ಓನರ್ಶಿಪ್ ಎಷ್ಟೈತೆ?
ನಾಲ್ಕು ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಲ್ಲ?
ಎಲ್ಲ ರನ್ನಿಂಗ್ ಇದೆ ಸರ್.
ಇದು ಹಾಂ,
ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ. ಅವರೇ ಕಟ್ಕೋಬೇಕು.
ಅವರೇ ಕಟ್ಕೋಬೇಕಾ?
ಹಾಂ.
ಇದು ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ ಗಾಡಿದು?
Sir, AC, power steering, front ಎರಡು ಪವರ್ ವಿಂಡೋ, ಬ್ಯಾಕ್ ವೈಪರ್.
ಹಾಂ, ಹಾಂ, ಹೌದಾ?
ಹಾಂ.
ಡೆಂಟು ಕ್ರಾಚಸ್ ಏನಿಲ್ಲ ನನ್ನ ಗಾಡಿಯಲ್ಲಿ?
ಏನಿಲ್ಲ ಸರ್.
ಆ ಥರ ಡೆಂಟು ಕ್ರಾಚಸ್ ಏನಿಲ್ಲ?
ಏನಿಲ್ಲ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಚೆನ್ನಾಗಿದೆ ಸರ್.
ಎಷ್ಟು ಕೊಡ್ತಿದೆ ಮೈಲೇಜ್ ಗಾಡಿದು?
ಸರ್, 19-20 ಬರ್ತಾ ಇದೆ.
19ರಿಂದ 20 ಬರ್ತಾ ಇದೆಯಾ?
ಹಾಂ.
ಏನು ತೊಂದರೆ ಇಲ್ಲ ಅಲ್ಲ ಗಾಡಿಯಲ್ಲಿ?
ಸರ್, ಏನು ತೊಂದರೆ ಇಲ್ಲ ಸರ್.
ಲೊಕೇಶನ್ ಎಲ್ಲ ಗಾಡಿ ಇರೋದು?
ಸರ್, ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ, ಅಲ್ಲೇ ಲೋಕಲ?
ಹಾಂ, ಲೋಕಲ್.
ಎಷ್ಟು ಹೇಳ್ತಿದ್ರಿ ಗಾಡಿಗೆ ರೇಟು?
ಸರ್, 1.20 ಹೇಳ್ತಾ ಇದ್ದೀವಿ.
ಹಾಂ,
1.15 ಕೊಡ್ತೀವಿ.
1.15. ನಾಲ್ಕು ಅಂದ್ರೆ ಐದರ ಮಾಡಲಲ್ವ ಇದು?
ಹಾಂ. ಹಾಂ, 2005, ಬ್ಯಾಕ್ ವೈಪರ್ ಎಲ್ಲ ಇದೆ.
ಹೌದಾ?
ಹಾಂ. ರಿವರ್ಸ್ ಕ್ಯಾಮ್.
ಒಂದು ಹತ್ತು ಒಂದು ಎಷ್ಟು ಫೈನಲು?
ಹ್ಞೂ. ಸರ್, 1.15.
1.15 ಫೈನಲಾ?
ಹಾಂ.
ಹ್ಞೂ, ಓಕೆ ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಕೊಡ್ತೀವಿ sir.
Thank you.
Thank you sir.